ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇದು ನಿನ್ನೆ ಲಾಗನ್ನ ಕಂಟಿನ್ಯೂ ಆಗತೈತಿ. ಈಗ ಸಾಯಂಕಾಲ 4-5 ಗಂಟೆಕಂದ್ರೆ ಬಳಿ ಉಡ್ಸೋರೆಲ್ಲ ಬಂದರು. ಸೊ ಅವ್ರಿಗೆ ಹೊರಗಡೆನ ಅರೇಂಜ್ ಮಾಡಿ ಕೊಡಾತಿದ್ದು. ಯಾಕಂದ್ರೆ ಹಾಲ್ನಾಗ ಮತ್ತು ಪೌನೇರದ ಎಲ್ಲ ಕುಂಡಾಕ್ ಮಾಡಕ್ಕೆ ಜಾಗ ಬೇಕು. ಹಾಗಾಗಿ ಹೊರಗೆ ಪೋರ್ಚ್ನಾಗನ ಅರೇಂಜ್ ಮಾಡಿದ್ದು ಅವರಿಗೆ, ಅಲ್ಲೇ ಕುಂತ ಉಡಿಸ್ಲಿ ಅಂತ ಅಂದ. ಈಗ ಸುಪ್ರಿಯಾನ ಫಸ್ಟ್ ಅಕ್ಕಿನ ಬಳಿ ಉಡಿಸ್ಕೋಬೇಕು. ಹಾಗಾಗಿ ಬಳಿಗಳಿಗೆ ಎಲ್ಲ ಪೂಜೆ ಮಾಡಿ ಆನಂತರ ಫಸ್ಟ್ ಸುಪ್ರಿಯಾ ಉಟ್ಕೋಬೇಕಂತ ಅಂತ ಹೇಳಿದರು. ಹಾಗಾಗಿ ಈಗ ಸುಪ್ರಿಯಾ ಇಲ್ಲಿ ಬಳಿಗಳ್ದೆಲ್ಲ ಪೂಜೆ ಮಾಡಕ್ಕೆ ಬಂದೇಳು. ಫಸ್ಟ್ ನಮ್ಮಲ್ಲೇ ಮದುಮಗಳಿಗೆ ಉಡಿಸ್ತಾರು. ಮದುಮಗಳಿಗೆ ಉಡಿಸಿದ ನಂತರ ಮದುಮಗಳ ಅವ್ವಗ, ಆನಂತರ ಬಾಕಿದವ್ರು ಎಲ್ಲರೂ ಉಡ್ಸ್ಕೊಳಕ್ಕೆ ಚಾಲು ಮಾಡೋದ. ಸೊ ಇಲ್ಲಿ ನಾವು ಇವ್ರಿಗೆ ಕಪ್ಪು ಹಸಿರ ಮತ್ತು ಕಾಪಿ ಮತ್ತು ಶಿರ್ಮಂತಿ ಕಾಪಿ ಇಂಥವ ಹಸಿರೊಳಗೆ ಮತ್ತು ದೇವ್ರದ ಬಳಿ ಅಂತ ಅಂತಾರು ಅವ ಅಂಥವೆಲ್ಲ ಒಟ್ಟು ಹಸಿರೊಳಗೆ ಎಷ್ಟು ವೆರೈಟಿ ಇದಾವೆ ಅವನ್ನೆಲ್ಲ ತೊಗೊಂಬ ಅಂತ ಹೇಳಿದ್ದು. ಸೊ ಅವನ್ನೆಲ್ಲ ಯಾರಿಗೆ ಯಾವ್ಯಾವ ಇಷ್ಟ ಆಗ್ತಾವೆ ಅವನ್ನ ಉಟ್ಕೊಲಿ ಅಂತಂದು ತೊಗೊಂಬಂದಿರು. ಸೊ ಈಗ ಸುಪ್ರಿಯಾ ಇಲ್ಲಿ ಪೂಜೆ ಮಾಡತ್ತಾಳು. ಸುಪ್ರಿಯಾ ಇಲ್ಲಿ ಪೂಜೆ ಮಾಡಿ ಮತ್ತು ಇದನ್ನು ಸ್ವಲ್ಪ ಬಳಿ ಜೊತೆ ಫೋಟೋ ಅದೆಲ್ಲ ತಕ್ಕೊಳತ್ತೇಳು. ನಮ್ಮಣ್ಣ ಫೋಟೋ ಹೊಡ್ಯಾತಿದ್ದ ಈಕಿಗೆ ಮತ್ತು ವೀಡಿಯೋನು ಮಾಡತ್ತಿದ್ದ. ಸೊ ಈಕೆ ಸ್ವಲ್ಪ ಫೋಟೋ ಬಳಿಗಳ ಜೊತೆ ಫೋಟೋ ಮತ್ತು ವೀಡಿಯೋ ಎಲ್ಲ ಮಾಡಿಸ್ಕೊಂಡು ಆದ ನಂತರ ಈಕಿ ಬಳಿ ಉಡ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಈಕಿಗೆ ಬಳಿ ಉಡ್ಸಾತೇಳು. ಈಗ ಫಸ್ಟ್ ಈಕಿ ಉಟ್ಕೊಳಕಿದ್ದಳು. ನಮ್ಮ ಮನೆ ಮಂದಿ ಎಲ್ಲ ಗ್ಯಾಂಗ್ ಈಕಿಗೆ ಉಡ್ಸೋದು ನೋಡಕ್ಕೆ ಎಲ್ಲರೂ ಬಂದು ನಿಂತಿರು ಹೊರಗೆ ಪೂಜೆ ಮಾಡೋದ ಮತ್ತು ನೋಡಕ್ಕೆ. ನೋಡ್ರಿ, ಕಂಪ್ಲೀಟ್ ಎಲ್ಲರೂ. ಇನ್ನು ಪೌನೇರ ಬರೋರು ಇದ್ದಾರು, ಇನ್ನು ಆನ್ the ವೇದಾಗಿದ್ದಾರು. ಸೊ ಈಗ ಇದ್ದಷ್ಟು ಎಷ್ಟು ಜನ ಇದ್ದೇವೆ ಅಷ್ಟ್ರೂ ಎಲ್ಲಾನು ಇಲ್ಲಿ ಹೊರಗಡೆನೆ ಬಂದ ಈಕಿದು ಫೋಟೋ ತೆಗಿಯೋದು ಮತ್ತು ಬಳಿ ಉಡ್ಸ್ಕೊಳ್ಳೋದು ಎಲ್ಲರೂ ನೋಡತ್ತಿದ್ದು. ಸೊ ಇದೊಂಥರ ಖುಷಿ. ಸೊ ಎಲ್ಲರೂ ಎಂಜಾಯ್ ಮಾಡತ್ತಿದ್ದು. ನಮ್ಮ ರಿಯಾ ಸ್ವಲ್ಪ ಮಬ್ಬಾಗಿದ್ದಳು, because ಆಕಿಗೆ ಆರಾಮ ಅನ್ಸಾಕಿಲ್ಲ. ಏನೂ ಅಷ್ಟು ಊಟ ಮಾಡೋಕ್ಕಿಲ್ಲ. ಚಾಕ್ಲೇಟ್ ಬೇಡಿ ಅಂತಾಳ ಅಂತ ಚಾಕ್ಲೇಟ್ ಕೊಟ್ಟು ಕುಣ್ಸಿದ್ದು, ಆಕೆ ಅಲ್ಲೇ ತಿನ್ಕೊಂತ ಕುಣ್ಲಿ ಅಂತಂದ. ಈಗ ನಾವು ಸುಪ್ರಿಯಾಗ ಕಾಪಿ ಬಳಿ ಉಟ್ಕೊ ಅಂತ ಹೇಳಿದ್ದು. ನಮಗೆ ಮನ್ಯಾಗ ಆಲ್ಮೋಸ್ಟ್ ಎಲ್ಲರಿಗೂ ಕಾಪಿ ಬಳಿನೇ ಇಷ್ಟ ಆಗ್ತೈತಿ. ಹಾಗಾಗಿ ಕಾಪಿ ಬಳಿ ಉಡ್ಸ್ಕೊ ಅಂತ ಹೇಳಿದ್ದು. ಸೊ ಆಕಿಗೆ ಕಾಪಿ ಬಳಿ ಉಡ್ಸಾತಿರು. ಇವರ ಬಳಿ ಉಡ್ಸೋ ಅಂಟಿನೂ ಇದು ನಮ್ಮ ಏರಿಯಾದಾಗಿನವ್ರ, ಹೊರಗಿನವ್ರೇನಲ್ಲ. ಸೊ ನಮಗೆ ಪರಿಚಯದವ್ರು ಇರೋರ ಮತ್ತು ನಮ್ಮ ಏರಿಯಾದಾಗ ಆ ಕಡೆ ನಮ್ಮ ಮನೆ ಹಿಂದಿನ ಬ್ಯಾಕ್ ಸೈಡ್ ಲೈನ್ದಾಗ ಇರೋರ. ಸೊ ಗೊತ್ತಿದ್ದವ್ರ ಇದ್ದರು. ಹಾಗಾಗಿ ಕರೆದಿದ್ದು ಇವ್ರಿಗೆ ಬಳಿ ಉಡಿಸಿ ಬರ್ರಿ ಅಂತಂದ. ಸೊ ಆಂಟಿ ಚಲೋ ತಂಗೆ ಬಳಿ ಉಡಿಸ್ತಾರು. ಆಂಟಿ ಜೊತೆ ಅವರ ಸೊಸಿನ ಕರ್ಕೊಂಬಂದಿದ್ರು. ಸೊ ಒಬ್ರಿಗೆ ಆದ್ರೆ ಭಾಳ ಹೊತ್ತು ಹಿಡಿತೈತೆ ಅಂತಂದು ಇಬ್ಬರು ಜನ ಬಂದಿರು. ಈಗ ಸುಪ್ರಿಯಂದ ಆಗಿ ಮುಗೀತು. ಸುಪ್ರಿಯಂದ ಆದ ತಕ್ಷಣ ನಮ್ಮ ಮಮ್ಮಿಗೆ ಉಡ್ಸಾತಿರು. ಇವರು ಆಂಟಿ ಸಣ್ಣ ಹುಡುಗರು ಯಾರ್ಯಾರು ಇದ್ದಾರೆ ಕಳಿಸ್ರಿ, ಅವ್ರನ್ನ ಉಡಿಸ್ತೇನೆ ಅಂತ ಅಂದರು. ಸೊ ನಮ್ಮ ಸಾನು ಫಸ್ಟ್ ಇಲ್ಲಿ ಉಟ್ಕೊಳತ್ತಿಳು. ಸೊ ಆಕೆ ಭಾಳ ಎಕ್ಸೈಟ್ಮೆಂಟ್ ಆಗಿಳು. ನಂಗೆ ಭಾಳಷ್ಟು ಬೇಕು ಬಳಿ ಅಂತ ಹೇಳಿಳು ಅವ್ರ ಅಜ್ಜಾಗ. ಅವ್ರ ಅಜ್ಜ ನಿಂಗೆ ಎಷ್ಟು ಬೇಕು ಅಷ್ಟು ಬಳಿ ಕೈ ತುಂಬ ಹಾಕೋ ಅಂತ ಹೇಳಿರು. ಹಾಗಾಗಿ ಇಲ್ಲಿ ಸಾನ್ವಿಗೆ ಫಸ್ಟ್ ಬಳಿ ಉಡ್ಸಾತಿರು. ಸಣ್ಣ ಹುಡುಗರಿಗೆ ಎಲ್ಲರಿಗೂ ಒಂದು ಹೌಸ್ ಇರ್ತೈತಿ, ಹಿಂಗೆ ಬಳಿ ಅದ ಉಟ್ಕೊಳ್ಳೋದು ಮತ್ತು ಮೆಹಂದಿ ಹಚ್ಕೊಳ್ಳೋದು, ಫುಲ್ ರೆಡಿ ಆಗೋದು.
ಸೊ ಸಾನುಗ ತಿಳಿತಾಪಕಿ ಇದೊಂದು ಸುಪ್ರಿಯನ್ ಮದ್ವಿನ ಆಕಿ ಇಷ್ಟು ಗ್ರ್ಯಾಂಡಾಗಿ ಮತ್ತು ಆಕಿಗೆ ಎಲ್ಲ ತಿಳುವಳಿಕೆ ಬಂದಾಗ ಮಾಡೋ ಮ್ಯಾರೇಜ್ ಇದು. ಸೊ ಆಕಿ ಭಾಳ ಅಂದ್ರೆ ಭಾಳ ಖುಷಿ ಇದ್ದಳು, ಎಕ್ಸೈಟ್ಮೆಂಟ್ ಇದ್ದಳು. ನಾನು ಮದ್ವೆ ಭಾಳ ಎಂಜಾಯ್ ಮಾಡ್ತೇನೆ, ಸ್ಪೆಷಲಿ ಅದ್ರೊಳಗೆ ಹಳದಿ ಮತ್ತು ಇದನ್ನು ಮ್ಯಾರೇಜಿನ ಇವೆಂಟ್ ಅಂತ ಹೇಳಿದ್ಲು. ಇಲ್ಲೇ ಒಂದು ಕಡೆ ಬಳೆ ಉಡ್ಸ್ಕೊಳತ್ತಿರು, ಇನ್ನೊಂದು ಕಡೆ ಈ ಸೈಡ ಬೆಳ್ಳುಳ್ಳಿ ಅದೆಲ್ಲ ಸೋಸಾತಿದ್ದು. ಯಾಕಂದರೆ ಇಲ್ಲೇ ಮನೆ ಮುಂದೆ ಈ ಕಡೆ ಗಾಡಿ ಅದ ಹಚ್ತೇವಲ್ಲ, ಅಲ್ಲಿ ಕಂಪೌಂಡ್ ಒಳಗಡೆನ ಅಡ್ಗೆ ಮಾಡಕ್ಕೆ ಹೇಳಿದ್ದು ಮನೆ ಹತ್ರ ಇರೋರ್ಗಿನ. ಯಾಕಂದ್ರೆ ನೈಟ್ ಭಾಳ ಜನ ಆಗ್ತಾರು. ಸೊ ಮನ್ಯಾಗಿನವ್ರು ಹೆಂಗಸರೆಲ್ಲ ಅಡ್ಗೆ ಮಾಡ್ಕೊಂತ ಕುಂತ್ರೆ ಬಾಕಿ ಪ್ರೋಗ್ರಾಮ್ ಎಲ್ಲ ಮಾಡಕ್ಕೆ ಟೈಮ್ ಸಿಗಂಗಿಲ್ಲ ಅಂತ ಹೇಳಿ ಹೊರಗಡೆ ಒಬ್ಬರಿಗೆ ಅಡ್ಗೆ ಮಾಡಕ್ಕೆ ಹಚ್ಚಿದ್ದು. ಸೊ ಅವ್ರು ಅಡ್ಗೆ ಮಾಡತ್ತಿರು. ಇಲ್ಲಿ ಏರಿಯಾದಾಗಿನ ಆಂಟಿಗಳೆಲ್ಲರೂ ಒಬ್ಬೊಬ್ಬರೇ ಬಂದು ಬಳೆ ಉಡ್ಸ್ಕೊಳಕ್ಕೆ ಹೇಳಿದ್ದು. ಹಾಗಾಗಿ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾಯಿದ್ರು. ಈಗ ಬಂದಿರೋದು ಅನಿತಾ ಅಕ್ಕ ಅಂತಂದು, ನಂಗೆ ಸ್ಪೆಷಲ್ ಫ್ರೆಂಡ, ಸಿಸ್ಟರ ಎಲ್ಲಾನು. ಸೊ ಅನಿತಾ ಅಕ್ಕ ಮತ್ತು ಅವ್ರ ಅತ್ತಿ, ಮತ್ತು ಅಲ್ಲಿ ಬಾಜು ಕುಂತಿದಾರ ಅವ್ರ ರೇಖಾ ಆಂಟಿ ಅಂತ, ನಮ್ಮ ಫ್ಯಾಮ್ಲಿಗೆ ಕ್ಲೋಸ್ ಆಗಿರೋರ. ಸೊ ಇವರೆಲ್ಲರೂ ಬಂದಿದ್ದರು. ಅಕ್ಕಾಗ ನಾ ಮಿಸ್ ಮಾಡ್ದೆ ಮ್ಯಾರೇಜ್ಗೆ ಮತ್ತು ಬಳೆ ಉಡ್ಸ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಬಾ ಅಂತ ಹೇಳಿದ್ನಿ. ಹಾಗಾಗಿ ಅಕ್ಕ ಬಂದಿದ್ಲು. ಈಗ ಒಂದು ಕಡೆ ಬಳೆ ಉಡ್ಸ್ಕೊಳ್ಳೋ ಪ್ರೋಗ್ರಾಮ್ ಸ್ಟಾರ್ಟ್ ಇತ್ತು, ಹಂಗೆ ಅಟ್ ಎ ಟೈಮ್ ಇನ್ನೊಂದು ಕಡೆ ಅಲ್ಲಿ ಅಡ್ಗೆ ಮಾಡೋರನ್ನು ಅಡ್ಗೆ ಮಾಡಾತಿರು. ಸೊ ಯಾಕಂದ್ರೆ ಇವ್ರು ಅಡ್ಗೆ ಮಾಡೋರ ಇಲ್ಲಿ ಫೋನ್ಯಾಗ ಮಾತಾಡತ್ತಾರ, ಇವ್ರು ಅಡ್ಗೆ ಮಾಡೋರ. ಇವರು ನಮ್ಮ ಮನೆ ಹತ್ರನ ಇರ್ತಾರು. ಸೊ ಇವರು ಭಾಳಷ್ಟು ಫಂಕ್ಷನ್ಗೆ ಹಿಂಗೆ ಯಾವ್ದನ್ನ ಹೇಳಿದ್ದು ಅಂದ್ರೆ ಬಂದು ಮಾಡ್ತಾರೆ ಎಲ್ಲ ಕಡೆ. ಹಾಗಾಗಿ ಇವರಿಗೆ ಹೇಳಿದ್ದು. ಮತ್ತು ನಮ್ಮ ಮಾಮ ಅತ್ತಿ ಅವರಿಗೆ ಹೆಲ್ಪ್ ಮಾಡತ್ತಿರು, ಕಟ್ಟಿಂಗ್ ಎಲ್ಲ ಮಾಡಿ ಕೊಡಾತಿರು. ಮತ್ತು ಇದು ಡ್ರೆಸ್ಸಿಂಗ್ ಟೇಬಲ್ ಏನೈತಿ, ಇದನ್ನು ರೋಹಿಣಿಗಳ ಗಿಫ್ಟ್ ಮಾಡಿದಾರು. ಪ್ರಿಯನ್ ಮದ್ವೆಗೆ ಇದನ್ನು ಪ್ರೆಸೆಂಟೇಷನ್ ಕೊಡಾತಿರು. ಸೊ ಇದನ್ನು ನಾಳೆ ನಾವು ಮ್ಯಾರೇಜ್ ಹಾಲಿಗೆ ಒಯ್ಬೇಕು ಅಂತಂದು ಇವತ್ತನ್ನ ಸಾಯಂಕಾಲಕ್ಕನ ತಂದು ಮನ್ಯಾಗನ ಇಟ್ಟರು, ಇಲ್ಲಿಂದ ತೊಗೊಂಡು ಹೋಗಾಕ ಬರ್ತೈತಿ ಅಂತ ಹೇಳಿಬಿಟ್ಟು. ಈಗ ಅಕ್ಕ ಮತ್ತು ಆಂಟಿ ಇವರೆಲ್ಲಾನು ಬಳೆ ಉಡ್ಸ್ಕೊಳತ್ತಿರು. ನಾ ಸ್ವಲ್ಪ ಜಾಸ್ತಿ ಉಟ್ಕೋ ಉಟ್ಕೋ ಅಂತ ಹೇಳಿದ್ನಿ. ಆಕೆ ಇಲ್ಲ ಆಫೀಸಿಗೆ ಹೋಗಬೇಕು, ಸೊ ಅಷ್ಟ ಸ್ವಲ್ಪ ಸ್ವಲ್ಪ ಸಾಕು ಅಂತ ಹೇಳಿ ಸ್ವಲ್ಪ ಸ್ವಲ್ಪನ ಉಟ್ಕೊಂಡಳು. ಅವ್ರದ್ದು ಆದ ತಕ್ಷಣ ಇವ್ರು ಈಚೆ ಕಡೆಯವ್ರು ಸಣ್ಣ ಹುಡುಗರಿಗೆ ಉಡ್ಸಾತಿರು. ಹಾಗಾಗಿ ಈಗ ನಮ್ಮ ರಿಯಾಗ ಕುಣಿಸಿದ್ದು. ರಿಯಾಗ ಸ್ವಲ್ಪ ಆರಾಮ ಅನ್ಸಕ್ಕಿಲ್ಲ, ಹಾಗಾಗಿ ಮುಖ ಫುಲ್ ಡಲ್ ಮಾಡ್ಕೊತ ಕುಂತೈತಿ ಪಾಪ.
ಒಟ್ಟು ಹ್ಯಾಪಿ ಇರಾಕಿಲ್ಲ ಆಕಿಗೆ, ಆರಾಮ ಅನಿಸ್ವತ್ತಾಗಿತ್ತು. ಈಗ ಸುಪ್ರಿಯಾ ಹಿಡ್ಕೊಂಡಿರೋ ಗಿಫ್ಟ್ ಏನೈತಿ, ಇದನ್ನು ಅನಿತಾಕ್ಕ ಕೊಟ್ಟು ಹೋದರು. ನಾಳೆ ಯಾಕೆ ಮ್ಯಾರೇಜ್ಗೆ ಬರಂಗಿಲ್ಲ, ಈಗ ಅಡ್ವಾನ್ಸನ್ನ ಕೊಟ್ಟಿದ್ದಿ ಅಂತ ಅಂದಿನಿ. ಇಲ್ಲ, ಮ್ಯಾರೇಜಿಗೆ ಬರತ್ತೇವು, ಹಾಗೇನಿಲ್ಲ, ಅಲ್ಲಿ ಮತ್ತು ಗದ್ದಲದಾಗ ಇದನ್ನ ಆಗ್ತೈತಿ, ಸೊ ಈಗ ಇಲ್ಲೇ ಕೊಡ್ತೀನಿ, ಏನು ತಿಳ್ಕೊಬ್ಯಾಡ್ರಿ ಅಂತಂದು ಈಗ ಗಿಫ್ಟ್ ಕೊಟ್ಟು ಹೋದ್ಲು. ಸೊ ಏನು ಕೊಟ್ಟಿದ್ದಾರೋ ನೋಡೋಣ ಅಂತಂದು ಅದನ್ನು ಓಪನ್ ಮಾಡಿ, ಸುಪ್ರಿಯಾ ಒಳಗಡೆ ಹೆಂಗೂ ಬಳೆ ಉಡ್ಸ್ಕೊಂಡು ಎಲ್ಲೂ ಓಡಾಡಬೇಡ, ಎಲ್ಲಿ ಬಳಿಗೆ ಧಕ್ಕೆ ಹಚ್ಕೋಬೇಡ, ರೂಮ್ದಾಗ ಸುಮ್ಮನೆ ಕುಂಡು ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಖಾಲಿ ಕುಂತಿದ್ಲು. ಸೊ ಏನು ಗಿಫ್ಟ್ ಕೊಟ್ಟಿದ್ದಾರೆ ನೋಡೋಣ ತಡಿ ಅಂತಂದು ಫಸ್ಟ್ ಗಿಫ್ಟ್ ಅಕ್ಕಂದನ ಆಗಿತ್ತು. ಹಾಗಾಗಿ ಓಪನ್ ಮಾಡೋನು, ಮ್ಯಾರೇಜ್ ಫಸ್ಟ್ ಗಿಫ್ಟ್ ಬಂದೈತಿ, ಏನೈತಿ ಅಂತ ಅಂದ ಓಪನ್ ಮಾಡಿರು. ಸೊ ಸೊನಾಟಾ ಕಂಪ್ನಿದ ವಾಚ್ ಇತ್ತು. ಸೊ ಚಲೋ ಇತ್ತು, ಚಂದನೂ ಇತ್ತು. ನಮ್ಮ ಸುಪ್ರಿಯಾಗ ಮತ್ತು ಮನ್ಯಾಗ ಮಂದಿಗೆ ಎಲ್ಲರಿಗೂ ಇಷ್ಟ ಆಯಿತು. ಸೊ I think ಅಕ್ಕನೂ ಈ ವ್ಲಾಗ್ ನೋಡ್ತಿರ್ತಾಳೆ ಅಂತ ಅನ್ಕೊಳತ್ತೇನು. ಸೊ ಅಕ್ಕ, ಒನ್ಸ್ ಅಗೇನ್ ಇನ್ನೊಮ್ಮೆ ಹೇಳತ್ತೇನು, thank you so much for the gift. ಈಗ ಕಾಕು ಉಡ್ಸ್ಕೊಳತ್ತಿಳು ಬಳಿ. ಹಿಂಗೆ ಒಬ್ರು ಅಂತಾರೆ ಒಬ್ರು ಎಲ್ಲಾರೂ ಉಡ್ಸ್ಕೋರಿ, ಮತ್ತು ಟೈಮ್ ಆಗ್ತೈತಿ, ನೆಕ್ಸ್ಟ್ ಹಳದಿ ಪ್ರೋಗ್ರಾಮ್ ಐತಿ ಅಂತಂದು ಪಪ್ಪ ಗಡ್ಬಡಿ ಮಾಡತ್ತಿರು. ಲಘು ಲಘು ಎಲ್ಲರೂ ಉಡ್ಸ್ಕೋರಿ, ಟೈಮ್ ವೇಸ್ಟ್ ಮಾಡಬೇಡ್ರಿ, ಸಂಜೆ ಆಗಕ್ಕೆ ಬಂತು ನೋಡ್ರಿ ಅಂತ ಹೇಳತ್ತಿರು. ಮತ್ತೀಗ ಒಬ್ಬೊಬ್ರು ಮತ್ತು ಇನ್ನು ಪೌನ್ಯರು ಯಾರ್ಯಾರು ಇದ್ದಾರೆ ಅವರೆಲ್ಲ ಬರಾತಿರು. ನಮ್ಮ ಮೋಸ್ಟ್ ಆಫ್ ಎಲ್ಲ ನಮ್ಮ ಪಪ್ಪನ ರಿಲೇಟಿವ್ಸ್ ಎಲ್ಲ ಖಾನಾಪುರದಾಗ ಇರ್ತಾರೆ, ನಮ್ಮ ಪಪ್ಪನ ಅಣ್ತಂಬ್ರ ಕಾಕಾಗೋಳ. ಈಗ ಅವರೆಲ್ಲನೂ ಬರಾತಿರು. ಸೊ ಇವರ ನಮ್ಮ ಅಜ್ಜಿ. ಹಾಡು ಒಂದು ಕಡೆ ಹಚ್ಚಿದ್ದು, ಮತ್ತು ಈ ಕಡೆ ಎಲ್ಲರೂ ಬಳಿ ಉಡ್ಸ್ಕೊಳತ್ತಿದ್ದು, ಮತ್ತು ಒಬ್ಬೊಬ್ರು ಒಬ್ಬೊಬ್ರು ಪೌನೇರು ಬರಾತಿರು ಮನೆಗೆ. ಸೊ ಭಾಳ ಅಂದ್ರೆ ಭಾಳ ಖುಷಿ, ಹ್ಯಾಪಿನೆಸ್ ಎಲ್ಲರ ಮುಖದಾಗಿತ್ತು, ಮತ್ತು ಎಲ್ಲರೂ ಫಂಕ್ಷನ್ನ ಎಂಜಾಯ್ ಮಾಡತ್ತಿದ್ದು. ಇಲ್ಲಿ ಅಜ್ಜಿ ಬಂದ ತಕ್ಷಣ ಆಕಿಗೆ ಫಸ್ಟ್ ಇಲ್ಲೇ ಕುಂತ್ಕೊ, ಬಳಿ ಉಡ್ಸ್ಕೊಂಡನ ಒಳಗೆ ಹೋಗು ಅಂತ ಹೇಳಿದ್ದು. ಸೈಡ ನಾ ಉಡ್ಸ್ಕೊಳತ್ತೀನಿ, ಇಲ್ಲಿ ಆಯಿಗೆ ಇಲ್ಲೇ ಕುಂತು ಉಡ್ಸ್ಕೊ ಆಯಿ ಅಂತ ಹೇಳಿ. ಸೊ ಇವರ ನಮ್ಮ ಅಜ್ಜಿನ ತಮ್ಮನ ಹೆಂಡತಿ ಆಗ್ತಾರು. ಸೊ ಇವರು ಖಾನಾಪುರದಿಂದ ಬಂದಿರು.
ಈಗ ಸವಿತಾಗ ಉಡ್ಸ್ಕೊಳತ್ತಿರು. ಆಂಟಿ ಭಾಳ ಅಂದ್ರೆ ಭಾಳ ಚಲೋ ತಂಗೆ ಬಳೆ ಉಡಿಸ್ತಾರು. ಒಟ್ಟು ಕೈ ಹಿಂಗೆ ಸ್ವಲ್ಪ ಬಿರುಸಿದ್ರೂ ಸಹಿತ ಅಗದಿ ಚಲೋ ತಂಗೆ ನೀಟಾಗಿ ಉಡಿಸ್ತಾರು. ನನಗೂ ಒಂದು ಸ್ವಲ್ಪ ಚೂರೂ ನೋವಾಗದೇ ಇರೋ ಹಂಗೆ ಚಲೋ ತಂಗೆ ಉಡಿಸಿದ್ರು. ನಾನು ಭಾಳ ಸರ್ಪ್ರೈಸ್ ಆದ್ನಿ, ಆಂಟಿ ನಂಗೆ ಯಾರೂ ಇಷ್ಟು ಚಲೋ ತಂಗೆ ಬಳೆ ಉಡ್ಸಂಗಿಲ್ಲ, ಎಷ್ಟು ಸಲ ಬೇರೆ ಪೇಟೆಗೆಲ್ಲ ಹೋಗ್ತೀನಿ ಅವರು ಅಷ್ಟೊಂದು ಸರಿಯಾಗಿ ಉಡ್ಸಿರಂಗಿಲ್ಲ ಅಂತ ಹೇಳಿ. ಈಗ ನಮ್ಮ ಮನೆ ಕಡೆಯಿಂದ ಎಲ್ಲರೂ ಬಂದರು. ಅತ್ತಿರ ಮತ್ತು ಇವರ ಬೆಳಗಾವಿ ಮಾಮಿ ಮತ್ತು ಹುಕ್ಕೇರವ್ರ ಅಪ್ಪಿ ಅದ ಎಲ್ಲರೂ ಬಂದರು. ಸೊ ಹೊರಗಿನ ಓಣ್ಯಾಗಿನವ್ರು ಎಲ್ಲರೂ ಬಂದು ಬಂದು ಬಳೆ ಉಡ್ಸ್ಕೊಳತ್ತಿರು. ಸೊ ಅವ್ರದ್ದೆಲ್ಲ ಮುಗಿಲಿ, ನಾವು ಮನ್ಯಾಗಿನವ್ರು ಇದ್ದೇವೆ, ಆಮೇಲೆ ಉಟ್ಕೋತೇವೆ ಅಂತ ಹೇಳತ್ತಿರು ಅಂತಂದು ಬರಾಕಿಲ್ಲ. ಸೊ ಈಗ ಎಲ್ಲರೂ ಕಾಕು ಕರ್ಕೊಂಬಂದರು, ಬರ್ರಿ ಹೊರಗಿನ ಮಂದಿ ಎಲ್ಲ ಆಗೈತಿ, ನೀವಟ್ಟು ಉಡ್ಸ್ಕೋರಿ ಅಂತ ಹೇಳಿ ಅವ್ರನ್ನ ಕರ್ಕೊಂಬಂದರು. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯಲ್ಲಿ ಅವನೇ ನಗುವಿನ ದೊರೆಯಂತೆ. ಹಾಗೆ ಹಾಡು ಹಾಡಬೇಕನಿಸಿತು. ಸೊ ಎಲ್ಲರೂ ಖುಷಿಯಿಂದ ಇದ್ದರು, ಹಾಗಾಗಿ ಹಾಡನ್ನ ಹಾಡಿದೆ. I hope ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೀನಿ. ಪಾಪ ನಮ್ಮ ಅತ್ತೆ ಭಾಳ ಅಂದ್ರೆ ಭಾಳ ಕೆಲಸ ಮಾಡಿದರು ಆ ಟೈಮಲ್ಲಿ. ಸಾಯಂಕಾಲನ ಬಂದಿರು, ಅಡುಗೆ ಅವ್ರಿಗೆಲ್ಲ ಕಟ್ ಮಾಡಿ ಕೊಡೋದು ಮತ್ತು ಮಿಕ್ಸಿ ಮಾಡಿ ಕೊಡೋದು. ನಮ್ಮ ಅತ್ತೆ ಮಾಮ ಇಬ್ಬರು ಅಂದರೆ ಇಬ್ಬರು ಕೆಲಸ ಮಾಡಿದರು. ಇವ್ರು ಈಗಷ್ಟೇ ಅಲ್ಲ, ಯಾವಾಗೂ ನಮ್ಮ ಮನೆ ಫಂಕ್ಷನ್ಗೆ ಏನೇ ಬರಲಿ ಪಾಪ ಎಲ್ಲ ಮುಂದೆ ನಿಂತು ಕೆಲಸ ಮಾಡ್ತಾರೆ. ಇವರ ಹಂಗರ್ಕಿದಿಂದ ಬಂದಿದ್ದಾರು ಅತ್ತೆ ಮಾಮ ಇಬ್ಬರು ಮತ್ತು ಅವರ ಹುಡುಗರ. ಆಲ್ವೇಸ್ ಯಾವಾಗಲೂ ಹಿಂಗೆ ಕೆಲಸ ಏನೇ ಇದ್ರೂ ಓಡಾಡಿ ಪಟ ಪಟ ಅಂತ ಮಾಡ್ತಾರೆ. ಸೊ ಇವರಲ್ಲಿ ಆ ಗುಣ ಭಾಳ ಇಷ್ಟ ಆಗ್ತೈತಿ ನಮ್ಮ ಮನ್ಯಾಗ ಎಲ್ಲರಿಗೂ. ಮತ್ತು ಎಲ್ಲರೂ ಇವ್ರನ್ನ ಹೊಗಳ್ತಾರು, ಒಟ್ಟು ಖಾಲಿ ಕುಂಡಂಗಿಲ್ಲ. ಫಂಕ್ಷನ್ ಮತ್ತು ನಾವು ಯಾವುದೇ ಫಂಕ್ಷನ್ ಕರೆದ್ರೂ ಯಾವುದನ್ನು ತಪ್ಸಂಗಿಲ್ಲ, ಎಲ್ಲ ಫಂಕ್ಷನ್ ಅಟೆಂಡ್ ಆಗ್ತಾರೆ. ಸೊ ಭಾಳ ಅಂದ್ರೆ ಭಾಳ ಹಂಬಲ್ ಆಗಿದ್ದಾರು ಮತ್ತು ಚಲೋ ಭಾಳ ಇದ್ದಾರು. ಇವ್ರ ಊರ ಹಂಗರಕಿ. ಸೊ ಅಲ್ಲಿ ಯಾವಾಗಾದರೂ ಹೋಗಿದ್ದೆ ಅಂದ್ರೆ ಆ ಊರ್ದು ವಿಡಿಯೋ ಮತ್ತು ಇವ್ರ ಮನೆ ವಿಡಿಯೋ ಅದ ಮಾಡಿ ತೋರಿಸ್ತೀನಿ. ಹಳ್ಳಿ ಇದೆ ಸ್ವಲ್ಪ, ಇಲ್ಲೇ ಬೆಳಗಾವಿ ಹತ್ರನ ಐತಿ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹಂಗರ್ಕಿಗೆ ಹೋಗಿದ್ನಿ ಅಂದ್ರೆ ಅಲ್ಲಿದ್ದ ವ್ಲಾಗ್ ಮಾಡಿ ನಿಮಗೆ ಹಂಗರಕಿ ಊರ ಮತ್ತು ಇವ್ರ ಮನೆ, ಅತ್ತಿ ಮಾಮನ ಮನೆ ಎಲ್ಲ ತೋರಿಸ್ತೀನಿ. ಈಗ ಇಲ್ಲಿ ಕಟ್ಟಿಂಗ್ ಮಾಡೋದು ಮತ್ತು ಮಸಾಲೆ ಮಾಡೋದದ ಎಲ್ಲ ಮುಗೀತು. ಅತ್ತಿ ಎಲ್ಲ ಮಸಾಲೆ ಮಾಡಿ ಅದನ್ನು ಕೊಟ್ಟು ಬರಕ್ಕೆ ಹೋಗಿದ್ಲು. ನೀವು ಹೋಗಿ ಅದನ್ನು ಕೊಟ್ಟು ಬಾ ಅತ್ತಿ, ಇದನ್ನೆಲ್ಲ ನಾ ಕಸ ಹೊಡ್ಕೋತೇನಂತ ಹೇಳಿದ್ನಿ. ಸೊ ಅತ್ತಿ ಅದನ್ನು ಕೊಡಕ್ಕೆ ಹೋಗಿದ್ರು. ಅವತ್ತು ರಾತ್ರಿ ಊಟಕ್ಕೆ ಕುಷ್ಕ ರೈಸ ಮತ್ತು ಪೈನಾಪಲ್ ಶಿರಾ ಮತ್ತು ಬದ್ನೆಕಾಯಿ ಕಾಯಿಪಲ್ಯ ಮತ್ತು ವೆಜಿಟೇಬಲ್ ಸಾರ, ಇದು ಮಾಡಿ ಇಷ್ಟ ಸಿಂಪಲ್ಲಾಗಿ ಅಡುಗೆ ಮಾಡಿಸಿದ್ದು ಮನೆ ಮಂದಿಗೆ. ಅಡುಗೆಯವ್ರದ್ದು ಅಡುಗೆ ಆಯಿತು. I think 8, 8:30 ಆದ್ರೂ ಈ ನಮ್ಮ ಬಳೆ ಉಡ್ಸ್ಕೊಳ್ಳೋ ಪ್ರೋಗ್ರಾಮ್ ಇನ್ನೂ ಮುಗಿವಾತಾಗಿತ್ತು. ಸೊ ಇನ್ನೂ ಜನ ಇದ್ದರು ಬಳೆ ಉಡ್ಸ್ಕೊಳಕ್ಕೆ. ಸೊ ಸ್ವಲ್ಪ ಎಲ್ಲ ಗಡ್ಬಡಿ ಮಾಡತ್ತಿದ್ದು, ಲಘು ಲಘು ಉಡ್ಸ್ಕೊಂಡು ಆಗಲಿ ಅಂತಂದು, ಯಾಕಂದ್ರೆ ನೆಕ್ಸ್ಟ್ ಹಳದಿ ಪ್ರೋಗ್ರಾಮ್ ಇತ್ತು. ಈಗ ನಮ್ಮ ಮನ್ಯಾಗಿನವ್ರು ಅತ್ತಿರು ಮತ್ತು ಮಾಮಿ ಅದ ಇವರೆಲ್ಲ ಉಡ್ಸ್ಕೊಳಕ್ಕೆ ಬಂದು ಕುಂತಿದ್ರು.
ನಮ್ಮ ವೈಷ್ಣವಿ ಇಲ್ಲಿ ಫುಲ್ ರೆಡಿಯಾಗಿ ಬಂದಿದ್ದಾಳು ಬಳಿ ಉಡ್ಸ್ಕೊಳಕ್ಕೆ. ಫುಲ್ ಟ್ರೆಡಿಷ್ನಲ್ದಾಗ ಲಂಗ ಮತ್ತು ಜಂಪರ್ ಅದ ಹಾಕ್ಕೊಂಡು ಫುಲ್ ಕ್ಯೂಟಾಗಿ ಮಾಲೆ ಅದ ಹಾಕ್ಕೊಂಡು ಬಂದು ಫುಲ್ ರೆಡಿಯಾಗಿ ಬಂದಿದ್ದಾಳು. ಆಕಿಗೆ ಬಳಿ ಹಾಕತ್ತಾರು, ಸುಮ್ಮ ಕುಂತು ಬಿಟ್ಟಿದ್ದಾಳು. ಕೈ ಕೊಟ್ಟಿದ್ದಾಳು, ಎಷ್ಟು ಹಾಕ್ತೀರಿ ಹಾಕ್ರಿ ಅಂತಂದ. ಹಾಕೋರ್ನಷ್ಟು ನೋಡ್ಕೊಂತ ಗಪ್ ಕುಂತಿದ್ದಾಳು. ಫುಲ್ ಕ್ಯೂಟಾಗಿ ಕಾಣತಿಳು. ಇವರ ನಮ್ಮ ಮನೆ ಬಾಜುಕಿನ ದೀದಿ, ಉಜ್ಮಾ ದೀದಿ ಮತ್ತು ಅವ್ರ ಮಗಳ ರಿದಾ. ಸೊ ಇವ್ರೂ ಬಂದಿದ್ದರು ಬಳಿ ಉಡ್ಸ್ಕೊಳಕ್ಕೆ. ಬಳಿ ಉಡ್ಸ್ಕೊಳಕ್ಕೆ ಬಂದಾಗನ ಇಲ್ಲೇ ಗಿಫ್ಟ್ ಕೊಟ್ಟರು. ನಾವು ಇಲ್ಲೇ ಈಗ ಯಾಕೆ ಕೊಡತ್ತೀರಿ, ನಾಳೆ ಮ್ಯಾರೇಜಿಗೆ ಬರಬೇಕು ಅಂತ ಹೇಳಿದ್ದು. ಹಾಂ, ಬರ್ತೇವೆ, ಬಟ್ ಈಗ ಇಲ್ಲೇ ಗಿಫ್ಟ್ ತಗೋರಿ ಅಂತ ಹೇಳಿ ಕೊಟ್ಟರು. ಹೊರಗೆ ಇನ್ನೂ ಭಾಳ ಬಳಿ ಉಡ್ಸ್ಕೊಳೋರು ಕುಂತಿರು. ಹಾಗಾಗಿ ಸ್ವಲ್ಪ ಹೊತ್ತು ಇಲ್ಲೇ ಹಾಲ್ನಾಗ ಕುಂತಿರಿ ಅಕ್ಕ ಅಂತ ಹೇಳಿ ಇಲ್ಲಿ ನನ್ನ ಜೊತೆ ಮಾತಾಡ್ಕೊತ ಕುಂತಿದ್ರು. ಮತ್ತು ಚುನ್ಮುರಿ ಅದ ಹಾಕಿಕೊಟ್ಟಿದ್ದು ತಿನ್ಕೊತ ಮಾತಾಡ್ಕೊತ ಕುಂತಿರು. ಚಲೋ ತಂಗೆ ಮಾಡತ್ತೀರಿ ಎಲ್ಲ ಸೆಲೆಬ್ರೇಷನ್ ಅಂತ ಹೇಳಿದರು. ಮತ್ತು ಅವರೂ ಮನೆ ಕಟ್ಟತ್ತಾರು. ಸೊ ಮನೆ ಮೇಲೆ ಸೆಕೆಂಡ್ ಫ್ಲೋರ್ ಕಟ್ಟಾತಿರು, ಅದ್ರ ಬಗ್ಗೆ ಹೇಳತ್ತಿರು. ಮನೆ ಫುಲ್ ಈಗ ಆಲ್ಮೋಸ್ಟ್ ಮುಗ್ಯಾಕೆ ಬಂದೈತಿ ಅಂತ ಹೇಳ್ಕೊತ ಕುಂತಿದ್ರು. ಮನೆ ಕಟ್ಟಾತೇವಿ, ಮನ್ಯಾಗ ಭಾಳ ಅಂದ್ರೆ ಭಾಳ ಕೆಲಸ ಇದಾವು, ಒಟ್ಟ ಹರಿವತ್ತಿಂದ ಸಾಯಂಕಾಲ ತನಕ ಕೆಲಸನ ಮುಗಿಯಂಗಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾ ಮಾತಾಡ್ಕೊತ ಕುಂತಿದ್ರು. ಅಷ್ಟೊತ್ತಿಗೆ ಸ್ವಲ್ಪ ಜನ ಆದ ನಂತರ ಅಕ್ಕ ನೀವು ಕೂಡ್ರು, ನೀವು ಬಳಿ ಉಡ್ಸ್ಕೊರಿ, ಭಾಳ ಹೊತ್ತಾಯ್ತು ಬಂದಂತ ಹೇಳಿ. ಸೊ ಅಕ್ಕನ ಮತ್ತು ರಿದಾನ ಇಬ್ಬರನ್ನೂ ಬಳಿ ಉಡ್ಸ್ಕೊಳಕ್ಕೆ ಕುಣ್ಸಿನಿ. ಅವ್ರು ಬಳಿ ಉಡ್ಸ್ಕೊಳತ್ತಿರು. ಈ ಕಡೆ ನಮ್ಮ ಅಕ್ಕ ಮತ್ತು ಮಾಮ ಅದ ಊರಿಂದ ಈಗ ರಾತ್ರಿ ಬಂದರು. ಹುಡುಗರ್ದು ಸ್ಕೂಲ ಮತ್ತು ಮಾಮಂದು ಕೆಲಸ, ಆಫೀಸ ಎಲ್ಲಾರ್ದು ಮನೆಗಳ್ದಾಗ ಇರತ್ತವು. ಸೊ ಅವನ್ನೆಲ್ಲ ಮುಗಿಸ್ಕೊಂಡು ಮಾಡಿ ಒಟ್ಟು ಎಲ್ಲರೂ ಹೇಳಿದರು, ನಾವು ಅರಿಶಿಂದು ಸ್ವಸ್ತಿಗಂತೂ ನಿಮ್ಮ ಮನ್ಯಾಗ ಇರ್ತೇವೆ ಅಂತ ಹೇಳಿದರು. ಲೇಟ್ ಆದರೂ ಪರವಾಗಿಲ್ಲ, ಒಟ್ಟು ಬಂದಿರ್ತೇವೆ ಅಂತ ಹೇಳಿದರು. ಹಾಗಾಗಿ ಎಲ್ಲರೂ ಬಂದಿದ್ದರು. ಈಗ ಇಲ್ಲಿ ಅತ್ತಿರ ಉಡ್ಸ್ಕೊಳತ್ತಿರು. ಅತ್ತಿರ ಅಲ್ಲಿ ನಮ್ಮ ಮನ್ಯಾಗಿನ ಫ್ಯಾಮ್ಲಿ ಮೆಂಬರ್ಸ್ಗೆ ಎಲ್ಲರಿಗೂ ಉಡಿಸಿ ಆದ ನಂತರ ಅವ್ರು ಲಾಸ್ಟಿಗೆ ಉಟ್ಕೊಳತ್ತಿರು. ಕಂಪ್ಲೀಟ್ ಬಳಿ ಉಡ್ಸೋ ಪ್ರೋಗ್ರಾಮ್ ಏನಾದರೂ 8, 8:30 ಗಂಟೆ ಆಗಿತ್ತು. ಅವಾಗ ಬಳಿ ಉಡ್ಸ್ಕೊಳ್ಳೋದು ಮುಗೀತು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮ್ಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೇನು. ಮತ್ತು ನಮ್ಮ ಎಲ್ಲ ಲಾಗ್ಸು ಇಷ್ಟ ಆಗತ್ತವಂತ ಅಂದ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.
ಟೈಮ್ ಓಡ್ತಿರ್ತೈತಿ.